ನನ್ನ ಸಬ್ಸ್ಕ್ರೈಬ್ ಆದ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಮ್ಮೂರ ಬಗ್ಗೆ ನಾನು ಇವತ್ತು ತಿಳಿಸ್ತಾ ಇದ್ದೀನಿ. ನಮ್ಮ ಜ್ವಾಲಾಮಾಲಿನಿ ಟೆಂಪಲ್ ನರಸಿಂಹರಾಜಪುರದಲ್ಲಿದೆ. ಇದಕ್ಕೆ ಸಿಂಹನ ಗದ್ದೆ ಅಂತ ಹೆಸರು ಇದೆ. ಕಾರಣ ಸಿಂಹನ ಗದ್ದೆ ಅಂತ ಹೆಸರು ಬರಲು ಇಲ್ಲಿ ಒಂದು ಸಿಂಹವು ದನದ ಕರುವಿಗೆ ಹಾಲು ಕುಡಿಸ್ತಾ ಇತ್ತು. ದನವು ಸಿಂಹದ ಮರಿಯ ಹಾಲನ್ನು ಕುಡಿಸ್ತಾ ಇತ್ತು. ಹಾಗಾಗಿ ಇದು ಸಿಂಹನ ಗದ್ದೆ ಅಂತಿದ್ರು. ಹಾಗಾಗಿ ಇದು ಒಂದು Jain temple ಆಗಿದ್ದು, ಜೈನರು ಇಲ್ಲಿ ಬಸದಿಗಳಿದ್ದಾವೆ. Jain temple ಆಗಿದೆ, ಜೈನರ ಬಸದಿಗಳಿವೆ. ಈ ಸ್ವಾಮೀಜಿಗಳು ಬಂದ ಮೇಲೆ ತುಂಬ ಇಂಪ್ರೂವ್ ಮಾಡ್ತಾ ಇದ್ದಾರೆ. ಹಿಂದಿನ ಸ್ವಾಮೀಜಿಗಳು ಮಾಡಿದರು, ಈ ಸ್ವಾಮೀಜಿಗಳು ಬಂದ ತುಂಬ ಇಂಪ್ರೂವ್ ಆಗ್ತಾ ಇದೆ. ದೇವಸ್ಥಾನ ಅನ್ನೋದು ತುಂಬ ಚೆನ್ನಾಗಿ ಕಾಣ್ತಾ ಇದೆ, ನೋಡ್ತಾ ಇದೆ, ಪ್ರಶಾಂತವಾಗಿದೆ. ಮಲೆನಾಡಿನಲ್ಲಿ ಶಾಂತ ರೂಪವಾಗಿ ಇರುವಂಥ ದೇವಸ್ಥಾನ ಇದು, ಪ್ರಶಾಂತವಾಗಿದೆ. ವರ್ಷಕ್ಕೊಂದ್ಸತಿ ದಸರಾ ಮಾಡ್ತಾರೆ. ಜಾತ್ರೆ ವರ್ಷಕ್ಕೊಂದ್ಸತಿ ಆಗುತ್ತೆ. ದಸರಾದಲ್ಲಿ ವಿಶೇಷತೆವಾಗಿರುತ್ತೆ. ನೋಡಿ, ಇದು ಯಾರು ಮುಟ್ಟಬೇಡಿ, ಈಗ ಯಾರು ಮುಟ್ಟಲ್ಲ. ನಾವು ಸಣ್ಣ ಹುಡುಗರು ಇರ್ಬೇಕಾದ್ರೆ ಮುಟ್ತಿದ್ವಿ. ಈ ಗಿಡ ಎಲ್ಲ ಇಲ್ಲಿ ಈ ಥರ ಕಟ್ಟೆ ಎಲ್ಲ ಕಟ್ಟಿರಲಿಲ್ಲ ಅವಾಗ. ನಾವು ಸಣ್ಣವ್ರು ಇರ್ಬೇಕಾದ್ರೆ ಕೆಳಗಡೆ ಎಲ್ಲ ಇಲ್ಲಿ ಎಲ್ಲ ಬೀಳ್ತಿತ್ತು ಹೂವು. ಆ ಹೂವನ್ನ ಎತ್ಕೊಂಡ್ಬರ್ತಿದ್ವಿ. ಇದು ನಾಗಪುಷ್ಪ ಅಥವಾ ನಾಗ ಸಂಪಿಗೆ ಅಂತ ಕರೀತಾರೆ. ಇದು ಘಮ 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 ಸಂಜೆ ಮೇಲೆ ಅರಳುತ್ತೆ. ಸಂಜೆ ಮೇಲೆ ಅರಳಿದಾಗ ಒಳ್ಳೆ ಘಮ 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 ಅಂತಿರುತ್ತೆ. ಈ ಹೂ ಮಧ್ಯದಲ್ಲಿ ಲಿಂಗ ಇರುತ್ತೆ. ನಿಮ್ಗೆ ತೋರಿಸ್ತೀನಿ ಬೇಕಾದ್ರೆ, ನೋಡ್ತಾ ಇರಿ. ನೋಡಿ, ಇದು ಹೂವು ಬಾಡ ಮೊಗ್ಗು ಮೊಗ್ಗು ಅಂತಾರಲ್ಲ ಇದೆ ನೋಡಿ. ಇದು ಮೊಗ್ಗು ಈಗ ಬರುತ್ತೆ, ತೋರಿಸ್ತೀನಿ ನೋಡಿ. ಇದು ಅರಳಿರೋದು. ಇದ್ರೊಳಗೆ ನೋಡಿ ಲಿಂಗ ಇದೆ ನೋಡಿ. ಫಸ್ಟು ಸರ್ಪ ಥರ ಹೆಡೆ ಎತ್ತಿರುತ್ತೆ, ಅದರೊಳಗಡೆ ಲಿಂಗ ಇರುತ್ತೆ. ಅದಕ್ಕಾಗಿ ಈಗ ನಾಗಪುಷ್ಪ ಅಥವಾ ನಾಗಸಂಪಿಗೆ ಅಂತ ಕರೀತಾರೆ. ಇಲ್ಲಿ ಜೈನರ ಬಸದಿಗಳಿವೆ, ಪಾರ್ಶ್ವನಾಥ ಇರ್ಬೋದು, ಎಲ್ಲರ ಬಸದಿಗಳಿವೆ. ಮುಖ್ಯ ಏನಂದರೆ ಇಲ್ಲಿ ಪ್ರಸಾದ ಆಗುತ್ತೆ ದೇವಸ್ಥಾನದಲ್ಲಿ. ನೀವೇನಾದ್ರು ಅಂದ್ಕೊಂಡು ಮನಸ್ಸಲ್ಲಿ ಅಂದ್ಕೊಂಡು ದೇವ್ರ ಹತ್ರ ದೇವಿ ಹತ್ರ ಬೇಡ್ಕೊಂಡು ಬಂದು ಪ್ರಾರ್ಥನೆ ಮಾಡಿದ್ರೆ ನಿಮಗೆ ಯಾವ ಕಡೆ ಹೂ ಬೀಳುತ್ತೋ ಆ ಹೂ ಬಿದ್ದ ಮೇಲೆ ನಿಮಗೆ ಪ್ರಸಾದ ಆಗುತ್ತೆ. ಪ್ರಸಾದ ಆಗಿ ನೀವು ನೋಡ್ಬೋದು, ನೀವು ಅಂದ್ಕೊಂಡಿದ್ದ ಕೆಲಸಗಳು ಕಾರ್ಯ ನಿರ್ವಹಿಸುತ್ತೆ. ನೀವು ಯಾವಾಗಾದ್ರು ಬಂದರೆ ಪ್ರಸಾದ ಮಾಡಿ. ಮನೆಗೆ ಬೋರಿಗೆ ನೀರಿಗೆ ಏನಕ್ಕಾರು ಮಾಡ್ತಾರೆ, ಕೆಲವರು ಮದುವೆಗೆ ಬಂದು ಮಾಡಿಸ್ಕೊತಾರೆ, ಪ್ರಸಾದ ಆಗುತ್ತೆ. ನೀವು ಬಂದು ಯಾವಾಗಾರಿದ್ದರೂ ಪ್ರಸಾದಗಳನ್ನು ಮಾಡ್ಕೊಳ್ಳಿ. ಇಲ್ಲಿ ದಿನಾಲು ಊಟದ ವ್ಯವಸ್ಥೆ, ಮಧ್ಯಾಹ್ನ ಊಟದ ವ್ಯವಸ್ಥೆ ಇರುತ್ತೆ. ವರ್ಷಕ್ಕೊಂದ್ಸತಿ ಜಾತ್ರೆ ಆಗುತ್ತೆ. ನೀವು ಬರ್ತಾ ಇರಿ, ಇದೇ ಥರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ.